ಅರೆ ಪುರೋಹಿತರು ಈಗ ಬಂದಿದ್ರೆ ಎಲ್ಲಾದ್ರೆ ಇವರು ಮಾಯ.
ಹಾ, ಇಲ್ಲಿದ್ದೆ.
ಅರೆ ನೀವಲ್ಲೇ ಹೋದ್ರು ಹೋದದ್ದು
ಅದೇ ನೀನು ಮತ್ತೆ ಏನು ಸುತ್ತಾಡ್ತಾ ಇದ್ದಲ್ಲ?
ಅಲ್ಲ, ನಿಮಗೆ ಉದ್ದಂಡ ನಮಸ್ಕಾರ ಮಾಡುವ
ಏ ಕಾಲು ಹಿಡಿದು ಎಳಿತೇನಂತ ಮಾಡ್ಕೊಂಡೆ ನಾನು.
ಛೇ ಇಲ್ಲಪ್ಪ ಪುರೋಹಿತರೇ, ವಂದಿಸಿಕೊಳ್ತಾ ಇದ್ದೇನೆ.
ಹಾ, ಏನು ಒಳ್ಳೇದಾಗ್ಲಿ.
ಅವಸರ ಅವಸರದಲ್ಲಿ ನಿಮ್ಮನ್ನು ಕರೆಯೋದಕ್ಕೆ ಕಾರಣ ಉಂಟು.
ಏನು
ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕೀಗ.
ಏನ ಅದೇ ನಿನ್ ಕಣ್ಸೇನೆ ಉಂಟಾ?
ನಿಮ್ಮ ಮುಖದಲ್ಲಿ ಮದುವೆ ಯಾಕೆ ನಿಮ್ಮ
ಯಾಕೆ ನನಗೆ ಹಾಗೆ ಹೇಳುದು? ನಾನೇನು ನನ್ನ ಮುಖದಲ್ಲಿ ನೀನು ಚಪ್ಪರ ಹಾಕುವುದಲ್ಲಿ, ಅಡಿಗೆ ಮನೆ ಮಾಡುವುದಲ್ಲಿ, ಅಷ್ಟಕ್ಕೂ ಊಟ ಮಾಡಿದವರಿಗೆ ಕೈ ತೊಳೆಯುವ ವ್ಯವಸ್ಥೆಯಲ್ಲಿ ಇಟ್ಕೊಳ್ತೆ.
ಅಲ್ಲ ಸ್ವಾಮಿ, ಅಲ್ಲ ನಿಮ್ಮ ಮುಖದಲ್ಲಿ ಮದುವೆ ಹೇಗಾದ್ರೂ ಮಾಡುವ, ಅಡುಗೆ ಮಾಡುವ. ಈಗ ಬಾಯಿ ಮೇಲೆ ಚರಿಗೆ ಇಟ್ಟು ಮೂಗಿನೊಳಗೆ ಗಡ್ಡಿ ಹಾಕುವ, ತೊಂದ್ರೆ ಇಲ್ಲ.
ಅದೇ
ಅದು ಕೈ ತೊಳಿಲಿಕ್ಕೆ ಇಲ್ಲ ವ್ಯವಸ್ಥೆ
ಅದೇ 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 ಮಾಡ್ತೇನೆ ಅಂತ ಕೇಳುದು.
ಅಲ್ಲ, ಅದು ಬಿರ್ಲಿ. ಯಾಕೆ ನಿಮ್ಮನ್ನು ಕರೆದದ್ದು ಮದುವೆ ಮಾಡಿಸ್ಲಿಕ್ಕೆ?
ಹ
ನಿಮ್ಮ ಸಮ್ಮುಖದಲ್ಲಿ, ನಿಮ್ಮ ಮುಖೇನ, ನಿಮ್ಮ ನೇತೃತ್ವ, ನಿಮ್ಮ ಯಜಮಾನಿಕೆಯಲ್ಲಿ ಒಂದು ಮದುವೆ.
ಓ ಹೋ ಮುಖ್ಯ. ಹ್ಮ್ ಯಾರು ಮದುವೆ? ಯಾರು ನಿನ್ನದಾ?
ಓ, ನಿಮ್ಗೆ ವಿಷಯ ಗೊತ್ತಿಲ್ಲಲ್ಲ.
ನೀ ಹೇಳ್ಬೇಕಲ್ಲ.
ಅದು ನಮ್ಮ ಅಪ್ಪ ಒಂದು ಹೋದ್ರಲ್ಲ
ಅಯ್ಯೋ, ಅವಳ ಸುಳ್ಳು ಏನಾಗಿತ್ತ? ಅವ್ರಿಗೆ ವಯಸ್ಸೇನು ಹೆಚ್ಚಾಗ್ಲಿಲ್ಲ ಆಗಿತ್ತು, ನನಗಿಂತಲೂ ಒಂದು ಮೂರು ವರ್ಷ ಹೆಚ್ಚು ಅಷ್ಟೇ.
ಅಷ್ಟೇ.
ಏ ಏನಾಗಿತ್ತು?
ಹಾ, ಅಂದ್ರೆ
ಏನು ಹೋದ್ರು ಅಂದ್ರೆ?
ಅದೇ ಗೊತ್ತಾಯ್ತು ಅಂತ ತಿಳ್ಕೊಂಡೆ.
ಹಾ, ಮತ್ತೆ
ಕೆಟ್ಟ ಮಾತಾಡ್ತೀರಿ ನೀವು. ನಮ್ಮ ಅಪ್ಪಯ್ಯ ಹೋಗುದಂದ್ರೆ ಏನ್ ಅರ್ಥ ಅದು?
ನಾ ಮನೆಗೆ ಹೋಗ್ತೇನೆ.
ವಿಷಯ ಕೇಳಿ, ನಮ್ಮ ಅಪ್ಪಯ್ಯ ಹೋದ್ರಲ್ಲ ಚಂದನಾವತಿಗೆ, ಒಂದು ವಿಷಯ ಉಂಟು, ನೀವು ಯಾಕೆ ಅವಸರ ಮಾಡುದು?
ಹಾ ಹ್ಮ್ ಹ್ಮ್ ನೀ ಒಂದು ತಿಂಗಳ ಮೇಲೆ ಹೇಳು ಮುಂದಿನ ಶಬ್ದ.
ಹಾಗಲ್ಲ, ಅದು ನಮ್ದೆಲ್ಲ ಹಾಗೆ.
ಹ ಹ ಹ ಹಾ, ಆಮೇಲೆ ಹ್ಮ್
ಹೌದು, ಅಪ್ಪಯ್ಯ ಹೋದ್ರ ಚಂದನಾವತಿಗೆ ಅಲ್ಲಿಂದ ಲೇಖನ ತರಿಸಿಕೊಂಡಿದ್ದಾರೆ. ಹಾಗಾಗಿ ಲೇಖನ ಹೇಳ್ತೇನೆ ಕೇಳಿ.
ಹಾ ಲೇಖನ. ನೀಂತ ಹುಚ್ಚಿಡಿತೀನಿ ಏನು ನಿನ್ ಸಮಯ ಇದೆಯಾ ಮಾರ್ರೆ?
ಲೇಖನ ಓದ್ದೆ.
ಲೇಖನಕ್ಕೆ ಇದು?
ಹೌದು,
ಏ ದೇವ್ರೇ, ಎಂತ ಕಂಠಪಾಠ ಮಾಡಾಯ್ತಾ?
ಹೌದು, ಕಣ್ಣು ಮತ್ತೆ ಅಂತಲ್ಲ, ನಮ್ಗೆ ಅಪ್ಪಯ್ಯ ಹೇಳುದು ಹಾಗೆ ಅದನ್ನ ಕಂಠಪಾಠ ಮಾಡಬೇಕು ಅಂತ ನಾನು ಆದ್ರಿಂದ ಕಂಠಪಾಠ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಕಣ್ಣು ಬಿಟ್ಟು ತಪ್ಪು ಹೋಗ್ತದೆ ಅಂತ ಕಣ್ಣು ಮುಚ್ಚಿಕೊಳ್ಳು.
ಓ, ಅದೇ ಇದು ನೋಡಿ ನಿಮ್ಗೆ ಏನಾಯ್ತು ಅಂತ ಕಾಣ್ತಿದ್ದೆ.
ಹೌದು ಹೌದು.
ವಿಷಯ ಅಂತದ್ದು ಹ ಮದುವೆ.
ವಿಷಯ ತಂಗಿಗೆ ಮದುವೆ, ಅದು ಅವ ಚಂದ್ರಹಾಸ ಅವ ಲೇಖನ ತಂದಿದ್ದಾನಲ್ಲ.
ಹ ಅಪ್ಪಯ್ಯ ಹೋದ್ಮೇಲೆ ನಿನಗೆ ಒಂದು ಬುದ್ಧಿ ಬಂದದ್ದು ಮಾರಾಯ. ನೀನು ನಿಮ್ಮಂತವರೆಲ್ಲ ಹೋಗಿ ಹೋಗಿ ಆ ಲೇಖನದ ಓಲೆ ಕಾರಣ ನಿಮ್ಮ ತಂಗಿಯನ್ನು ಕೊಟ್ಟು ಮದುವೆ ಮಾಡುವುದಾ?
ಎಂತ ಪುರೋಹಿತರು ಎಂತ ಮಾತಾಡ್ತೀರಿ ನೀವು?
ಎಂತ ಕೆಲಸ ಮಾಡ್ತೀಯ? ಮತ್ತೆ ನೀ ಹೇಳ್ತೀಯ.
ಮನೆ ಮನೆಗೆ ಲೇಖನ ಹಂಚುವವ ಅಲ್ಲವ ಅವ.
ಹ ಹ ಹ
ನಮ್ಮನೆಗೆ ಅಪ್ಪನ ಆಜ್ಞೆಯ ಮೂಲಕ ಚಂದನಾವತಿ ಅಧಿಕಾರಿಯಾದವ ಲೇಖನವನ್ನು ತಂದದ್ದು.
ತಂದವ ಹಂಚೋವಲ್ಲ.
ಹೌದೌದು. ಆ ಹಾಗಾಗಿ ಅವನಿಗೆ ತಂಗಿಗೂ ವಿಷಯ ಕೊಟ್ಟು ಮದುವೆ ಮಾಡುದು ಅಂತ.
ಹ ವಿಷಯ ಹೇಳಿದ್ಯಾ ಅವನಿಗೆ?
ಯಾರಿಗೆ?
ನಿಮ್ಮ ಬಂದವನಿಗೆ?
ಇವರು ಎಲ್ಲಿ ಪುರೋಹಿತರು ಇವರು?
ಹ
ಮದುವೆ ನನ್ನ ತಂಗಿಗೆ, ಅವನಿಗೆ ಯಾಕೆ ವಿಷಯ ಹೇಳಬೇಕು?
ಹ ಅಯ್ಯೋ,
ಇವರು ಎಲ್ಲಿ?
ಎಂತ ಮದುವೆ ನನ್ನ ತಂಗಿಗೆ, ಅವನಿಗೆ ಯಾಕೆ ವಿಷಯ ಹೇಳ್ಬೇಕು ನಾವು?
ಎಂತದ್ದು ಅದು ಮದುವೆ? ಅವನಿಗೆ ಅಲ್ವೇ ನೀನು ತಂಗಿ ಕೊಡೋದು?
ಓ, ಆದ್ರಿಂದ ಅವ್ನು ವಿಷಯ ಅವನು ಹೋಗ್ಲಿಲ್ಲ, ಇಲ್ಲೇ ಇದ್ದ, ನಾಲ್ಕುನೂರ ಇಪ್ಪತ್ತರಲ್ಲಿದ್ದ,
ಆಗಾಗ ಅವನಿಗೆ ಹೇಳ್ಬೇಕು. ಹ ಹ ಇಲ್ಲೇ ಇದ್ನ? ನೀ ನೀ ಯಾಕೆ ಬಿಟ್ಕೊಟ್ಟಿಯೋ?
ನಾನು ನಾನ್ನೂರ ಎಂಟರಲ್ಲಿದ್ದೆ.
ನೀ ಅದ್ರಲ್ಲೇ ಇರ್ತೀಯ.
ಹಾಗಾಗಿ ಅವನು ಕರೀದ.
ಹಾ, ಕರೆಯುವ ಕರೆಯುವ.
ಹಾ ಸರಿ, ಯಾರಲ್ಲಿ? ಚಂದ್ರಹಾಸನ ಬರ್ಲಿಕ್ಕೆ.
ಓ ಬ್ರಾಹ್ಮಣರು,
ನಮೋ ನಮಃ, ಒಳ್ಳೆಯದಾಗಲಿ.
ನಿನ್ಗೆ ನಿನ್ಗೆ ಲೆಕ್ಕ
ಅವನಿಗೆ ವಿಷಯ ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ.
ಬ್ರಾಹ್ಮಣ್ರೆ,
ನೀ ಹೇಳಿದ ಮೇಲೆ ಗೊತ್ತಾಯ್ತು, ನೀನ್ ಹೇಳ್ಬೇಕೀಗ.
ಕೋಣೆಯಲ್ಲಿ ಬರುವಾಗ ನಾನು ಕನ್ನಡಿಲಿ ಮುಖ ನೋಡ್ಕೊಂಡು ಬರ್ಲಿಲ್ಲ. ಮುಖಕ್ಕೇನಾದ್ರೂ ಸೊಪ್ಪು ಆಗಿದ್ರೆ ಹೇಳಿ ಒರ್ಸ್ಕೊಳ್ತೇನೆ.
ಇಲ್ಲ ಇಲ್ಲ ಇಲ್ಲ, ಅವ ಹಾಗೆ, ಅವನ ಸ್ವಭಾವವೇ ಹಾಗೆ.
ಎಂತದ್ದು ನಗಾಡ್ತಾರೆ, ಎಂತಾದ್ರು ಬಾಯಿಗೆಲ್ಲ ಎಂತ ಉಂಟಾ?
ಅಲ್ಲ, ಈ ವಿಷಯ ಹೇಳ್ಬೇಕಲ್ಲ.
ಆ ವಿಷಯ ಅವನಿಗೆ ಹೇಳ್ಬೇಕಲ್ಲ.
ಮತ್ತೇನಲ್ಲ, ನಮ್ಮೂರಿಗೆ ಅತಿಥಿಯಾಗಿ ಬಂದವರು ನೀವು.
ಯಾವುದು? ಹೌದು,
ನಮ್ಮೂರಿನ ಪದ್ಧತಿಯಂತೆ ನಿಮ್ಗೊಂದು ಕುಂಟೆ ಕಟ್ಟಿ ಬಿಡುವ ಅಂತ.
ದಯವಿಟ್ಟು ಆ ಅಭ್ಯಾಸವೇ ನಮಗಿಲ್ಲ.
ಹ್ಮ್
ಇದು ತಮ್ಮ, ಇದು ನಿನ್ನ ಅಭ್ಯಾಸ ಅವರಿಗಿಲ್ವಾ?
ಹ್ಮ್ ಯಾವುದು?
ಇದು ಕುಂಟೆ ಕಟ್ಟಬೇಕು ಅಂತ ಇದು ಇಲ್ವಾ?
ಖಂಡಿತ ಹೌದು, ನಿಮ್ಮ ಅಭ್ಯಾಸವನ್ನ ಬಳಸಿಕೊಂಡದ್ದು ಹೇಳಿ. ಹ್ಮ್ ಅಂದ್ರೆ
ಈ ಕುಂಟೆ ಕಟ್ಟೋದು ಅಂದ್ರೆ ಎಂತದ್ದು? ಈಗ ಬೇರೆ ಯಾರು ಜನಕ್ಕೆಲ್ಲ ಕುಂಟೆ ಕಟ್ತಾರಪ್ಪ.
ಅದನ್ನ ಅಂದ್ರೆ ನಾನೀಗ ತಪ್ಪು ಹೇಳಿದಂತಲ್ಲ, ನನ್ನ ಆಕ್ಷೇಪ ಮಾಡ್ಲಿಕ್ಕಿಲ್ಲ.
ಮತ್ತೆ ಏ ಯಾಕೆ?
ನೀವೇ ಮೊನ್ನೆ ಹೇಳಿದ್ದು, ಮುಸಂಜೆ ಕಾಲ ನಮ್ಮ ಮನೆ ಜಗಲಿ ಮೇಲೆ ಕೂತಾಗ ಬಂದ್ರಿ, ಪುರೋಹಿತರೆ ಎಲ್ಲಿ ಹೋಗಿದ್ದೆ ಅಂತ ಕೇಳಿದ್ರು.
ಹ್ಮ್
ನಾನು ಇಲ್ಲೇ ಒಂದು ಕುಂಟೆ ಕಟ್ಟಿ ಬಲ್ಲ ಹೇಳಿಲ್ಲ ನೀವು.
ಹ್ಮ್
ಈಗ ಅವನಿಗೆ ಕುಂಟೆ ಕಟ್ಟುದು ಅಂದೆ ನಾನು.
ಈಗ ಮಾರಾಯ ಅದು ಮಾತಿಗೆ ಹೇಳ್ದ.
ಮಾತಿಗ ಹಾಗೆಲ್ಲ ಒಂದು ಮದುವೆ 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 ನಿಮಗೆ ಮದುವೆ ಮಾಡುವ ಅಂತ.
ಹ್ಮ್ ಹ
ಯಾರೊಟ್ಟಿಗೆ?
ನನ್ನ ತಂಗಿ ವಿಷಯ ಒಟ್ಟಿಗೆ.
ದಯವಿಟ್ಟು ಇದು ಬೇಡ.
ಯಾಕೆ?
ಒಟ್ಟಾರೆ ಗುಟ್ ಗುಟ್ನಲ್ಲಿ ನಡೆದ ವಿಚಾರ.
ಹಾ ಹಾ ಹಾ
ಅವರು ಗುಟ್ಟಾಗಿ ಲೇಖನ ಬರೆದ್ರು, ನೀವು ಗುಟ್ಟಾಗಿ ವಾಚಿಸಿದ್ರಿ. ಈಗ ಒಟ್ಟಾರೆ ಮದುವೆ ಅಂತ ಹೇಳಿದ್ರೆ ಸಂಶಯ ಬರುದಿಲ್ವ ಸ್ವಾಮಿ?
ಬೇಡ, ನಾ ಹೇಳಿಲ್ವಾ ಅವನಿಗೆ ಅನುಮಾನ ಬರ್ತದೆ ಅಂತ ಹೇಳಿ.
ಏನು ಅದೇ ನಿಮ್ಮಂತ ಪ್ರಾರ್ಥನೆ ಮಾಡಿದ ಮಾತಿಲ್ವೇ?
ಎಂತದ್ದು?
ಸಂಶಯಾತ್ಮ ವಿ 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 ವಿನಶ್ಯತಿ.
ವಿನಾಶಕ್ಕೆ. ಹ್ಮ್
ಹಾ ಸರಿ, ಅದೇ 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 ವಿಷಯ. ಅವನಿಗೆ ಸಂಶಯ ಉಂಟು ಅಂತ ಪರಿಹಾರ ಯೋಚನೆ ಮಾಡಬೇಡಿ.
ಹೌದು, ಮತ್ತೆ ಪರಿಹಾರ ಆಗ್ಬೇಕು.
ನನ್ನ ತಂಗಿ ಹೇಗಿದ್ದಾಳೆ ನನ್ನ ನೋಡುದು ಬೇಡ, ತಂಗಿ ನೋಡುದು ಬೇಡ.
ಹಾಗಿದ್ದಾಳೆ ದೇವರಾಣೆ, ನಂಗೆ ಮದುವೆಯೂ ಬೇಡ. ದಯವಿಟ್ಟು ನನ್ ನಂಗೆ ಹೆಣ್ಣು ಸಿಕ್ಕುದಿಲ್ಲ ನಿಮ್ಗೆ ಯಾರಾದ್ರೂ ಹೇಳಿದ್ದಾರ?
ಇಲ್ಲಪ್ಪ, ಹಾಗೇನು ನಿಮಗೆ ನೋಡಿ ನೋಡಿ
ನಂಗೆ ಮದುವೆ ಬೇಡ, ಮದುವೆ ಬೇಡ.
ಪುಣ್ಯಾತ್ಮ
ನಿಮ್ಗೆ ಏನು ಸಿಕ್ಕುದು ಗೊತ್ತುಂಟು ಬಿಡಿ. ಬನ್ನಿ ಬನ್ನಿ ಬನ್ನಿ.
ಪುಣ್ಯಾತ್ಮ, ನೀನ್ ಹೇಳುದ್ರಲ್ಲಿ ವ್ಯತ್ಯಾಸ ಆಯ್ತು.
ಏನು
ಈಗ ನನ್ನ ನೋಡುವುದು ಬೇಡ ಅಲ್ವಾ?
ತಂಗಿ ನೋಡುದು ಬೇಡ? ಹೌದು.
ಇದು
ಅಂದ್ರೆ ತಂಗಿ ಲಿಂಗದಲ್ಲಿ ಬೇರೆ ಬೇರೆ
ಭೇದ ಉಂಟು,
ರೂಪದಲ್ಲಿ ಸಾಮ್ಯತೆ ಉಂಟು.
ಲಿಂಗದಲ್ಲಿ ಭೇದ ಉಂಟು.
ಅಂದ್ರೆ ನಿಮಗೆ ನೋಡ್ಲೇಬೇಕಾ?
ಹೌದೇ?
ಯಾರಲ್ಲಿ ತಂಗಿ ವಿಷಯ ಬರ್ಲಿಕ್ಕೆ
ಒಳ್ಳೇದಾಗಲಿ ಒಳ್ಳೇದಾಗಲಿ.
ನಮೋ ನಮಃ.
ತಂಗಿ ಒತ್ತಂಗಿ ತಂಗಿ ಒತ್ತಂಗಿ ತಂಗಿ ಒತ್ತಂಗಿ
ಅಣ್ಣ ಅಣ್ಣ ಎಂತ ಒತ್ತಂಗಿ ಒತ್ತಂಗಿ ಎಲ್ಲಿ ಹೋಗಿ ಓದ್ತದ ನೀನು?
ಸಂತೋಷದ ಲಹರಿ.
ನಿನ್ನ ಅಡಿಯಲ್ಲಿ ಬೀಳ್ತಾಳೆ ಅವಳು.
ಅಲ್ಲ ತಂಗಿ ಓ ತಂಗಿ ತಂಗಿ ಓ ತಂಗಿ ತಂಗಿ ಮದುವೆ ಬಂತು ತಂಗಿ ಮದುವೆ.
ಅಣ್ಣ ಹೌದಣ್ಣ?
ಹ
ಅಣ್ಣ ಅತ್ತಿಗೆ ಆಗುವಳು ಹೇಗಿದ್ದಾಳೆ? ಎತ್ತರವಾಗಿದ್ದಾಳು, ಕುಳ್ಳಗಿದ್ದಾಳು, ದಪ್ಪಗಿದ್ದಾಳು, ತೆಳ್ಳಗಿದ್ದಾಳು, ಹೇಗಿದ್ದಾಳೆ ಅಣ್ಣ? ಅಣ್ಣ ಈ ಭತ್ತದ ಹಿಡಿತಾಗೆ ಸೊಟ್ಟ ಸೊಟ್ಟಿಗಿದ್ದಾಳು.
ಯಾವ್ದು ಮೊನ್ನೆ ನೋಡಿದ್ದ?
ಹಾ
ಅದು ಬ್ಯಾಟ್ರಿ ಅಂತೆಲ್ಲ ಬ್ಯಾಟ್ರಿ ಬಾಳ್ ಕೈಯದು.
ಎಂತ ಹೇಳುದ? ಯಾವ ಒಳಕೈಯ?
ಮೊನ್ನೆ ನಿಮ್ಮೊಟ್ಟಿಗೆ ಬಂದದ್ದು.
ಅದು ಒಳಕೈ ಅಲ್ವಾ?
ಹಾ,
ಅವಳು ನನ್ನ ಮನೆ ಕೆಲಸಕ್ಕೆ ಹೋಗೋಳಾಗಿತ್ತ.
ನೀವು ಕೈ ಕೈ ಕರ್ಕೊಂಡು ಹೋಗಿ.
ನಾನು ನಾನು ಕೈ ಹಿಡ್ಕೊಂಡಿದ್ದಲ್ಲ ಪಾಪಿ, ಏನಾದ್ರು ಹೇಳ್ಬೇಡ.
ಹ್ಮ್
ಅಂದ್ರೆ ನಾನು ನನ್ನ ಮನೆಗೆ ಹೋಗುವಲ್ಲ, ಹಾಗಾಗಿ ಒಟ್ಟಿಗೆ ಹೋಗ್ತಾ ಇದ್ದದ್ದು ಅಷ್ಟೇ.
ಹಾ ತಂಗಿ ಅಣ್ಣ ಮದುವೆ ನಂಗ ಅಲ್ವೇ? ಯಾರಿಗೆ?
ಹ್ಮ್
ಇನ್ನವ್ರಿಗೆ ಒಂದೇ ದಿವಸ ಮದುವೆ.
ನನ್ಗೊಂದಿಸ ಉಂಟು.
ಅವ್ರಿಗಲ್ಲ, ಯಾರಿಗೂ ಅಲ್ಲ.
ಮತ್ತೆ ಮತ್ತೆ ಯಾರಿಗಣ್ಣ?
ಪುರೋಹಿತ್ರೆ, ಒಂದು ವಿಷಯ ನಿಮ್ಗೆ. ಈ ಮದುವೆ ಅಂದಾಕ್ಷಣ ಈ ನಾದಿನಿಗೆ ಬಹಳ ಸಂತೋಷ. ಮದುವೆಗಿಂತ ಮೊದಲು ತಂಗಿ ಅಣ್ಣ ಅತ್ತಿಗೆ ಹೇಗಿದ್ದಾಳೆ, ಹಾಗಿದ್ದಾಳೆ, ಹೀಗಿದ್ದಾಳೆ.
ಅಯ್ಯೋ
ಮದುವೆಯಾಗಿ ಮನೆಗೆ ಬಂದ್ರ ಆಮೇಲೆ ಅತ್ತಿಗೆ ಕೈಲಿ ಸೌಟು, ನಾದಿನಿ ಕೈಲಿ ಸುಧಾರಿಸಲಿಕ್ಕೆ ಒಬ್ಬ ನಿಮ್ ಸಾಧ್ಯತೆ ಇಲ್ಲ.
ನೋಡ್ಬೇಕು.
ಅಣ್ಣ ಹಾಗೆ ಮಾಡುವಲ್ಲ ಅಣ್ಣ.
ಇಲ್ಲಪ್ಪ, ನೀನು ಜಗಳಕ್ಕೆ ಹೋಗುವಲ್ಲ, ಅವರೇ ಬರುವಾಗ ಮಾಡ್ತಿ ಬಿಟ್ಟರೆ ಅಂತ ಅಲ್ಲ ವಿಷಯ ಬಿಡ.
ಹ್ಮ್ ಹಾ ಹ್ಮ್ ಮತ್ತೆ ಯಾರಿಗೆ?
ನೀನು ಗುಣ ನನ್ಗೆ ಗೊತ್ತುಂಟು. ಮದುವೆ ನಂಗಲ್ವೇ, ಮದುವೆ ನಿಂಗೆ
ಎಷ್ಟು ಬೇಗ ಬ್ಯಾಡಿತ್ತು ಏನೋ.
ಬೇಡಂತೆ ಅವಳಿಗೆ.
ಬೇಡಿತ್ತೋ ಏನೋ, ಆದ್ರೆ ಆಗ್ಲಿ ಅಂತ.
ಆದಷ್ಟು ಬೇಗ ಆಗ್ಲಿ ಹಾಗೆ.
ಹಾ ಹಾ ಹಾ
ಅಪ್ಪನ ಮನೇಲಿಲ್ಲ ಹಾಗಲ್ಲ ಅಣ್ಣ, ಅಪ್ಪನ ಇಲ್ಲ ಅಂತ ಹೇಳಿದ್ದು.
ಅಪ್ಪ ಈಗ ಮದುವೆ ಅಲ್ವೇ? ಹಾ, ಓ ಅಪ್ಪ ಇಲ್ಲಿ ನೋಡಿದ್ರ ಅವಳು ಯಾಕೆ ಹೀಗೆ ಮಾತಾಡ್ತಾ ಇದ್ದಾಳೆ ಗೊತ್ತಾಯ್ತು ನನಗೆ.
ಹ್ಮ್ ಗೊತ್ತಾಯ್ತು. ಏನ್ ಗೊತ್ತಾಯ್ತು?
ನಿಮ್ಮಂತ ಪ್ರಾರ್ಥನೆ ನಡೆದೊಂದು ಮಾತಿಲ್ವೇ?
ಏನು?
ಜಸ್ಟ್ ಪ್ರಾರ್ಥನೆ
ಎಷ್ಟು ಬಾತು ಇದ್ರ ಸಮಾನ.
ಸಮಾನ. ಅದೇ ಅದೇ ತಗೊಳ್ಳಿ.
ಹ್ಮ್ ಕೊಡುವ.
ಹಿರಿಯನ್ನ ತಂದೆಗೆ ಸಮಾನ.
ಹ್ಮ್
ಆದ್ರಿಂದ ನೀವು ಯೋಚನೆ ಮಾಡಬೇಡ. ಮದುವೆ
ಆದ್ರೂ
ಅಂದ್ರೆ ಅವಳು ಇಷ್ಟು ಎಳೆಯುವುದ್ಯಾಕೆ?
ಅಂದ್ರೆ ನೋಡ್ಲಿಲ್ಲ.
ಹುಡುಗ ನೋಡ್ಲಿಲ್ಲ ಯೋಚನೆ ಮಾಡಿದ್ರೆ ನೀವು ಈಚೆ ಬನ್ನಿ, ಹುಡುಗ ತೋರಿಸ್ತೇನೆ. ತಂಗಿ ಬೈ ಕಡೆ ಬಾ. ಈಗ ನಾ ಕೈ ತೋರಿಸ್ತೇನೆ, ನಾ ಕೈ ತೋರಿಸ್ಬೇಕಾದ್ರೆ ನೋಡ್ಬೇಕು.
ಹಾ ಆಯ್ತು,
ಓ ಆ ಕಡೆ.
ನಂಗೆ ಎರಡನೇ ಸಂಬಂಧ ಬೇಡ ಅಣ್ಣ.
ಅಯ್ಯೋ, ನೀನ್ ಯಾಕೆ ನಿಂತ್ಕೊಂಡದ್ದು?
ನಾನು ಎಲ್ಲಿರ್ಬೇಕು ಹಾಗಿದ್ರೆ?
ನಿಂತು ನಿಂತು ಭಂಗಿ ನೋಡಿದ್ರೆ ಹೊಸ ಮನೆ ಮುಂದೆ ಕೊಡ್ಸಿ ಕೊಡ್ಸಿ ಇಟ್ಟಿರ್ತಲ್ಲ ಹಾಗೆ ಏನ್ ಚಂದ.
ನೀ ಕಡೆ ನಿಲ್ಲ ಅಂತ ಹೇಳ್ತಾವ ನೀನಲ್ವಾ? ಅಂದ್ರೆ
ತಂಗಿ ಅವಳಲ್ಲಿ ಈ ಕಡೆ ನೋಡಿ.
ಪುರೋಹಿತ್ರೆ ಪುರೋಹಿತ್ರೆ, ಮದುವೆ ಆಗುದಿಲ್ಲ, ಮದುವೆ ಆಗುದಿಲ್ಲ.
ಆಯ್ತಲ್ಲ? ಏನು ಯಾಕೆ? ಏನ ಏನಾಯ್ತು?
ತಂಗಿ ಈಗಲೇ ಓಡೋದ್ಲು.
ಹ್ಮ್ ಹ್ಮ್
ನಿಮಗೆ ವಿಷಯ ಗೊತ್ತಿಲ್ಲ, ಮದುವೆ ಆದ್ಮೇಲೆ ಓಡೋಗುದಕ್ಕಿಂತಲೂ ತಂಗಿ ಹೀಗೆ ಓಡೋದೇ ಒಳ್ಳೇದಾಯ್ತು.
ಹ್ಮ್ ಏನಂತ
ಇದ್ರೆ ಮನೆಯಲ್ಲಿ ಮರ್ಯಾದೆಲ್ಲ ಹೋಗ್ತಿತ್ತು.
ಅಲ್ಲ, ಏನ್ ಹೇಳ್ಬೋದು ಅವಳು?
ಅವಳು ಅಂತ ಹೇಳಿಲ್ಲ, ಹಾಗೆ ಓಡೋದ್ಲು.
ಮೌನವಾಗಿ ಹೋಗಿದ್ದಾಳೆ.
ಹಾ, ಈಗ ಗೊತ್ತಾಯ್ತು.
ಮೌನ
ನಿಮ್ಮಂತ ಪ್ರಾರ್ಥನೆ ಮಾಡಿದ ಒಂದು ಮಾತಿಲ್ವೇ? ಮೌನ ಸಮ್ಮ ಸಮ್ಮ ಸಮ್ಮ
ಸಮ್ಮತಿ ಲಕ್ಷಣ ಕೊಡು ವಿಷಯ.
ತಗೊಳ್ಳಿ. ಈಗ ಅಲ್ಲ, ಮತ್ ವಿಷಯ ವಿಷಯ ಈಗ ಮದುವೆ ಮದುವೆ ಯಾರಲ್ಲಿ ತಂಗಿಯನ್ನು ಶೃಂಗರಿಸಿ
ಹಾ
ಸಿಂಗರಿಸಿದರ ಬಲೆಯರಲಿದು ಅಂಗನ ಮಣಿಯರು ಮನವೊಲಿದು, ಸಿಂಗರಿಸಿದರ ಬಲೆಯರಲಿದು.
ಹಾ, ಯಾಕೆ ನಿಲ್ಬೇಕು?
ಮತ್ತೇನ್ ಬೇಕು? ಮಾತಾಡೋ ಸ್ಥಿತಿಲಿಲ್ಲ ಅಷ್ಟೇ.
ಹಾ, ಅಷ್ಟೇ. ಇದು
ಈಗ ಈಗ ಏನ್ ಮಾಡ್ಬೇಕು? ಈಗ ಹಾರ ಹಾರ್ಬೇಕು.
ಹಾ ಹಾ ಹಾರ್ಬೇಕು, ಹಾರ. ಮದುವೆ ಎಲ್ಲ ಮುಗಿದ ಮೇಲೆ ಊಟ ಮಾಡಿ ಹಾರುವಿ ಅಂತೆ. ಹಾರ ತಂದಾಯ್ತು.
ಅಲ್ಲದೆ ಏನು ಹೂ ಅದು ಬಾಕಿ ನಿಮ್ಮ ಮಾತಾಡುವ ಬಾಯಲ್ಲಿ ಹೇಳಿ.
ಹೂ ಹಾರ ಹೇಳಿದ್ದು. ನಾನ್ ಮತ್ತೆ ಎಂತದ್ರಲ್ಲಿ ಹೇಳಿದ್ದು. ಇದ್ಯಾಕೆ ಇದು? ಇದು ಅಂತರ್ಪಟ.
ಯಾಕಿದು?
ಇದು ಹುಡುಗಿ ಮುಖ
ಅಂತರ್ ಪಿಶಾಚಿ ಆಗ್ಬಾರ್ದು ಅಂತ.
ಆ ಎಂತ ಎಂತ
ಹುಡುಗ ನೋಡಬಾರ್ದು, ಹುಡುಗನ ಮುಖ ಹುಡುಗಿ ನೋಡಬಾರ್ದು, ಹುಡುಗಿಯ ಮುಖ ಹುಡುಗ ನೋಡಬಾರ್ದು.
ಧರ್ಮ ಮತ್ತೆ ಯಾಕೆ ಮದುವೆ? ಹುಡುಗನ ಮುಖ ಹುಡುಗಿ ನೋಡಬಾರ್ದು, ಹುಡುಗಿ ಮುಖ ಹುಡುಗ ನೋಡಬಾರ್ದು, ಮತ್ತೆ ಮದುವೆ ಯಾವ ಕರ್ಮಕ್ಕೆ? ಎಲ್ಲಿ ಬಟ್ಲಿ ಸರಿ ಇದೆ ಬಟ್ಲಿ
ಎಲ್ಲಿವರೆಗೆ ನೋಡಬಾರ್ದು ಅಂತ ಹೇಳಿ ಕೇಳಬೇಕು ನೀನು.
ಇಲ್ಲಿವರೆಗೆ
ಹಾ, ಮದುವೆ ಹಾರ ಹಾಕುವಲ್ಲಿವರೆಗೆ ನೋಡಬಾರ್ದು.
ಆಮೇಲೆ ನೋಡ್ಬೋದು.
ಹಾ ಹಾ
ಹಾಗಿದ್ರೆ ಮತ್ತೆ ಮತ್ತೆ ನಾಲ್ಕು ಹಿಟ್ಟು ತಗೊಬನ್ನಿ, ಆಟ ಹಿಡ್ಕಂತೆ ನಾನು.
ಹಾ, ಇದು ಹುಡುಗಿ ಹೊರಗೆ, ಹುಡುಗಿ ಹೊರಗೆ.
ಆ? ನೀವು ಸುಮ್ಮನೆ ಎಂತ ಹೇಳ್ಬೇಡಿ.
ಏ ಎಂತದ ಹಾ,
ಹುಡುಗಿ ಒಳಗೆ ನೋಡಿ, ಹುಡುಗಿ ಒಳಗೆ, ಹುಡುಗಿ ಒಳಗೆ ಮಾಡಿ.
ಹುಡುಗಿ ಹೊರಗೆ, ಹುಡುಗಿ ಹೊರಗೆ. ನಾನು ಎಷ್ಟು ಮದುವೆ ಮಾಡಿದವ, ನನ್ಗೆ ಗೊತ್ತಿಲ್ವಾ? ನೀ ಹೇಳುದಾ?
ಎಲ್ಲ ಎಲ್ಲ ಮದುವೆಲೂ ಹೀಗೆ ಮಾಡಿದ್ರೆ
ಇವ್ರು ಇವ್ರು ಹೇಳ್ತಾರೆ ನನಗೆ, ನೀ ಎಷ್ಟು ಮದುವೆ ಮಾಡಿದ್ದೆ?
ಅಂದ್ರೆ ನಾ ಮದುವೆ ಮಾಡ್ತೀನಿ ಎಂತ ಮತ್ತೆ ಅವ್ರು ಮಾತು ಹೊರಗೆ ಅಂದ್ರೆ?
ಮತ್ತೆ ನೀ ಹೇಳುದು? ಅಂತರ್ಪಟದಿಂದ ಹೊರಗೆ.
ಅಯ್ಯೋ, ಆಗ ನಿಮ್ಮ ಮಾತಾಡುವ ಬಾಯಲ್ಲಿ ಹೇಳಿ.
ಅಯ್ಯೋ ಮತ್ತೆ ಹೇಳು.
ಆಯ್ತು, ಈಗ
ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂತು ಚಂದ್ರಬಲಂತು ದೇವ, ವಿದ್ಯಾಬಲಂತು ಲಕ್ಷ್ಮೀಬಲಂತು ದೇವ. ಇದು ಅದನ್ನ ಇದು ತಾಳಿ.
ಈಗ ನೋಡಿ, ಈಗಲೇ ನಾವು ಅವಸರದಲ್ಲಿದ್ದೇವೆ. ಈಗ ಮತ್ತೆ ತಾಳಿ ಎಂದು ಜಾಗ್ರತೆ, ಬೇಗ ಮುಗಿಸುವ. ಅಪ್ಪ ಅಪ್ಪಯ್ಯ ಹೇಳಿದ್ದೆ ಅಂತ ಹೊತ್ತುಗಳಿಂದ ಬಂದ ಬಳಿಕ ಕ್ರಮಗಳನ್ನು ಗುಡಿಸೆ
ಬೇಡ ಬಿಡು, ಅದಲ್ವಾ ತಾಳಿ ಕರಿಮಣಿ.
ಕರಿಮಣಿ ಕರಿಮಣಿ.
ಹ್ಮ್
ಹಾ ಅಮ್ಮ ತಾಯಿಗೆ ಒಂದು ಕೆಲ ಕ್ಷಣ ಕಾಲದ ಒಟ್ಟಿಗೆ ನಿಮ್ ಕರಿಮಣಿಯನ್ನು ಬಿಚ್ಚಿಕೊಡಿ.
ಅಯ್ಯೋ ಪಾಪಿ,
ಅಲ್ಲ ಕರಿಮಣಿ
ಕೆಟ್ಟ ಸಾಯ್ತು ಇವತ್ತು. ಎಂತದ್ದು ಯಾವ್ದಾದ್ರು ತಂದಿಲ್ ಕೊಟ್ಟುದು ಅದೆಲ್ಲ ಅದು ಕಟ್ಟಿದ ಮೇಲೆ ಮತ್ತೆ ಬಿಚ್ಚುವಾಗಿಲ್ಲ, ಬಿಚ್ಚುವುದಕ್ಕೆ ಮತ್ತೆ ಕಾಲ ಉಂಟು.
ಅಲ್ಲ ಒಂದ್ಸರಿ ಆಮೇಲೆ ಒಂದ್ ಆಮೇಲೆ ಬಿಚ್ಚಿಕೊಡುವ. ಹೌದಾ?
ನನಗೆ ಗೊತ್ತುಂಟು
ನೋಡಿ, ನಾನು ಎಲ್ಲ ನಿಮ್ಮ ಯಜಮಾನ್ ಕೇಳಿದ್ದೇನೆ.
ನಂಗೆ ಗೊತ್ತುಂಟು ನಿಮ್ಗೆ ಯಜಮಾನ್ಕಿಗೆ ಇಷ್ಟ ಆಗ್ತದೆ ಅಂತ ಅಂದುಕೊಂಡೇ ಬಂದಿದ್ದೆ.
ಓಯ್ ಪುರೋಹಿತರೆ, ಏನ್ ಎಲ್ಲ ನಿಮ್ ಸೊಂಟಕ್ಕೆ ಇಲ್ಲ ಇಲ್ಲ.
ಹ ಎಂತದ್ದು ಇದ?
ಹಾ ನಿಮ್ಮಲ್ಲಿ ಇಟ್ಟದ್ದು.
ಇದು ನಮ್ಮ ಮನೆಯಲ್ಲೇ ಇಟ್ಟಿದ್ದು.
ಹಾ ನೀವೆಲ್ಲ ಹೋಗು.
ಹ್ಮ್ ಇದು ಮದುವೆಗೆ ಪೂರ್ವದಲ್ಲಿ ಬ್ರಾಹ್ಮಣರ ಮನೆಗೆ ಪೂಜೆ, ಬ್ರಾಹ್ಮಣರ ಮನೆಯಲ್ಲಿ ಇಷ್ಟು ದಿವಸ ಇಟ್ಟು ಪೂಜೆ ಮಾಡಿಕೊಂಡೇ ಮದುವೆ ಮಾಡ್ಬೇಕು ಅಂತ ಉಂಟು, ಗೊತ್ತುಂಟಾ?
ಹಾ ಆಯ್ತು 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 ಆಯ್ತು.
ಹ ಹೌದು. ಇದು ಮಾಂಗಲ್ಯಂ ತಂತು ನಾನೇನ ಜೀವನ ಕಂಠೇ
ಈಗ
ಈಗ ಹ್ಮ್ ಇದು ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ.
ಯಾರು ತಂಗಿ? ಅದೆಲ್ಲ ಇಲ್ಲ, ಪುರೋಹಿತರು ಹೇಳಿದ್ಮೇಲೆ ಮಾಡುದು ಮಾಡುದೆ.
ಹಾ ಹಾ
ಹಾ ಹಾ ಪುರೋಹಿತ್ರೆ, ಅವಳು ಮಾಡುದಿದ್ರೆ ತೊಂದರೆ ಇಲ್ಲ, ನಾ ಮಾಡುದ?
ಅಯ್ಯೋ, ಮದುವೆ ಆದದ್ದು ಅವಳಿಗೆ, ನೀನ
ಅಲ್ಲ ಯಾರು ಮಾಡಿದ್ರೇನು?
ಅವಳೇ ಮಾಡುವ.
ನೋಡ್ ನೋಡು ತಂಗಿ, ಬಾವ ಬಾವ ನೀ ಹೆಂಗ್ ಮಾಡ?
ನೀನಾದ್ರೂ ಮಾಡ. ಅದಿಲ್ವಾ? ಅದಲ್ಲ, ಅಂದ್ರೆ ಕೈ ಬೆರಳನ್ನು ಹೀಗೆ ಮಾಡು.
ಹಾಗೆ ಹಾಗೆ ಹಾಗೆ
ನೀನು ಮಾಡ ಈಗ. ಹಿಡ್ಕೊಳ್ಳಿ.
ಈಗ
ಹಾ ಬನ್ನಿ, ಸಪ್ತಪದಿ. ಹಾ ಧರ್ಮೇಚ ಧರ್ಮೇಚ ಅರ್ಥೇಚ ಕಾಮೇ. ನೀನೆಂತದ್ದು? ನೀ ನೀ ಎಲ್ಲಿ ಹೊಂಟೆ?
ಕೈ ಹೀಗ್ ಮಾಡಿ ಸುತ್ತು ಬನ್ನಿ ಅಂದ್ರಲ್ಲ, ಅವ್ರ ಅವ್ರ ಜೊತೆಗೆ
ಯಾರಿಗೆ ಹೇಳಿದ್ದು? ಹಾ, ನೀ ಮದುವೆ ಆಯ್ತಾ ನಿಂದು?
ಇಲ್ಲ.
ಮತ್ತೆ ಯಾಕೆ ನೀನು ತಿರುಗುವುದು?
ನಂಗ್ ನಂಗೆ ಬರುದು ಬೇಡ ಹೇಳಿದ್ರೆ ನೀವು
ಸಪ್ತಪದಿ. ನೀ ಯಾರು ಅಲ್ಲಿ ಕೂತಿರು, ನಾನು ನಿನ್ನ ಬರುವಾಗ ಹೇಳ್ತೇನೆ.
ಈ ಭಟ್ರಿ ಇವರು ಸರಿ ಭಟ್ರಿ.
ಧರ್ಮೇಚ ಅರ್ಥೇಚ ನಾತಿ ಚರಿತೌಮ್ಯಂ. ಕೂತ್ಕೊಳ್ಳಿ. ಈಗ ವಧುವರರಿಗೆ ಉಡುಗೊರೆ ಆಗ್ಬೇಕು.
ಹಾ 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 ಹೌದು, ಬ್ರಹ್ಮ ಪ್ರಸಾದ ಮೊದಲು, ಬ್ರಾಹ್ಮಣರಿಂದ ಉಡುಗೊರೆ ಮೊದಲು ಅಂತ ಹೇಳ್ತಿದ್ದಾರೆ.
ವಧುವರರಿಗೆ ಉಡುಗೊರೆ ಆಗ್ಬೇಕು.
ಓಲ್ ಕೂತ್ಕೊಂಡಿದ್ದಾರೆ ಮಾಳೆ ರಾಮ.
ಕೊನೇ ಕೂತು ಕಾಣುದಿಲ್ಲ.
ಏನ್ ಮಾಡುವ, ಏನು ತರಲಿಲ್ಲ.
ಹ್ಮ್
ಇದು ನಮ್ಮ ಅಪ್ಪಯ್ಯನ ಕಾಲದ ಪಟ್ಟೆ.
ಹ್ಮ್ ಹ್ಮ್ ಆಯ್ತು.
ಇದರ ಅಟ್ಟದ ಮೇಲೆ ಇಟ್ಟೆ, ಇದಕ್ಕೆ ನೂರಾರು ಹೊಟ್ಟೆ. ಇದ್ರ ಕೊಟ್ಟರೆ ನಮ್ಮ ಇಂದ್ರನು ಹೇಳ್ತಾನೆ ಇದನ್ನು ಕೊಟ್ಟು
ಪುರೋಹಿತರಿಂದ ಉಡುಗೊರೆ ಆಯ್ತು.
ಓಹೋ ಅಷ್ಟೊತ್ತಿಗೆ ಯಾರು ಹೇಳ್ತಿದ್ದಾರೆ ಅಲ್ಲಿ ಬ್ರಾಹ್ಮಣರಿಗೆ ವಧುವರರಿಂದ ಉಡುಗೊರೆ ಆಗ್ಬೇಕಂತ.
ಎಂತ ಹೇಳಿದ್ರೆ ಅವರು? ಯಾರಲ್ಲಿ ಒಂದು ನೂರಾರು ಪಟ್ಟೆ ತಂದು ಭಟ್ರಿ ಕೊಡಿ.
ಹ್ಮ್ ಬರುದ ಈ ವರ್ಷ?
ಈ ವರ್ಷ ಬರ್ತದೆ, ಏನ್ ತೊಂದರೆ ಇಲ್ಲ. ಅಂದ್ರೆ ತಗೋರ
ಇಲ್ಲ, ಬೇಡ ಬಿಡು, ಅದು ಬರುವುದಿಲ್ಲ.
ಅದೇ ಅದಕ್ಕೆ ಹಾ ತಗೊಳ್ಳಿ ತಗೊಳ್ಳಿ.
ನಾವು ಕೊಟ್ಟಿದ್ದೆ ಕೊಟ್ರೆ.
ಏ ಮಗನ, ನೀ ವಿಚಾರ ಮಾಡಿದ್ದೇನು ತಂಗಿ ಕೊಡುವಾಗ?
ಏನಾಯ್ತು? ಯಾಕೆ ಬರ್ಲಿ
ನಿಮ್ ಭಾವ ಕಳ್ಳಲ್ಲ,
ಎಂತ ಮಾತಾಡ್ತೀರಿ ನೀವು?
ಕಳ್ಳ ಭಾವನಲ್ಲ ನನ್ನ ನನ್ನ ಪಟ್ಟೆಯನ್ನು ಇಟ್ಕೊಂಡಿದ್ದ
ಅಲ್ಲ, ಅಕ್ಕಪಕ್ಕದ ಸರಿ ನೋಡಿ ಅವ ಅಂತವಲ್ಲ.
ಎಂತ ನೋಡುದು? ಆ ಇವನು ಮಹಿಷಾಸುರನ ಮಾಡಿಸುವ. ನೀವು ಪಟ್ಟೆ ಕೊಡಿ ಹೋಯ್.
ಅಲ್ಲ, ಅವ್ರು ಯಾಕೆ
ಹಾವು ಬರ್ತದೆ, ಹಾವು ನಮ್ಮ ಸಾಪ್ ಮಾತಾಡ್ತದೆ.
ಅವ್ರು ಯಾಕೆ ಇಟ್ಕೊಂಡದ್ದು ಹೇಳಿ? ಆಗ್ಲೇ ಹೇಳಿದೆ ನಂಗೆ ಮತ್ತೊಂದು ಮದುವೆ ಆಗ್ಬೇಕಂತ ಮನಸ್ಸುಂಟು ಅಂತ, ಇದನ್ನು ತಗೊಂಡು ಹೋಗುವಂತ.
ಇದನ್ನು ಕೊಟ್ಟು ಹಾ ಆಗಲಿ.
ಹಾ, ಇರ್ಲಿ, ಆಯ್ತು. ಈಗ ಈಗ ಮುಂದಿನ ಕೆಲಸ
ಈಗ ನೀನು ಕೈ ಒಪ್ಪಿಸ್ಕೊಡ್ಬೇಕಲ್ಲ, ಕೈ ಒಪ್ಪಿಸಿಕೊಡ್ಬೇಕು ತಂಗಿಯನ್ನ ಬಾವಿಗೆ.
ಯಾರನ್ನ? ಬಾವಿಗೆ. ಆಯ್ತು.
ಒಂದು ಒಳ್ಳೆ ನಾಲ್ಕು ಮಾತಾಡಿ.
ಹಾ ಪುರೋಹಿತ್ರೆ, ಈಗ ನಂಗೆ ಬಾವು ಬರ್ಲಿಕ್ಕೆ ಉಂಟು.
ಹೌದೌದು, ಬಾವು ಬರ್ಬೇಕು. ಬಂದ ಬಂದ ಇದ್ದಲ್ಲ, ಅಲ್ಲಿ ಅಲ್ಲಿದ್ನಲ್ಲ
ಗೊತ್ತಾಯ್ತಲ್ಲ, ಇವರಲ್ಲ ಬಾವು ಬಾವು ಹೌದು.
ಒಳಗಿಂದು. ಹಾ, ಬರ್ಲಿ ಬರ್ಲಿ. ಹಾ, ಇದು ಶೃಂಗಾರ ಜೊತೆ ಬಂದ ಯಾರು? ಯಾಕೆ ಇದು ಮೈ ಮೇಲೆ ಬಂದಲ್ವ?
ಎಂತ ಮೈ ಮೇಲೆ ಬಂದದ್ದು ಪುರೋಹಿತ್ರೆ? ನಿಮ್ಗೆ ಎಂತ ವಿಷಯ ಗೊತ್ತಾಗ್ತದೆ? ನಿಮಗೂ ಒಂದು ತಂಗಿ ಇದ್ರೆ ಗೊತ್ತಾಗ್ತಿತ್ತು ನನ್ನ ಕಷ್ಟ ಏನು ಅಂತ.
ಅಯ್ಯೋ, ಬಾಳ್ ಬಾವು.
ಹಾ, ಅಂದ್ರೆ ಅಳುಬೇಡ, ನಗಾಡು.
ಹಾ ಹಾ, ಅಳು ಬೇಡ. ಹಾ, ನಾಗೆ ಯಾಕೆ? ಅಯ್ಯೋ ದೇವ್ರೇ, ಇದು ಹುಚ್ಚು ಹುಚ್ಚು ಬಿಟ್ಟ ಬಾವು ಬರ್ತಾನವ.
ಹಾಗಲ್ಲ, ಅಳುವುದಾದ್ರೂ ನೋಡ್ಬೋದು, ನಿನ್ನ ನಗೆ ನೋಡ್ಲಿಕ್ಕೆ ಬೇಡ ಅಲ್ವಾ?
ಆಗುದಿಲ್ಲಪ್ಪ.
ಅಂದ್ರೆ ಸರಿಯಾಗಿ ಸರಿ ಅದಾಗ ಹೇಳ್ಕೊಂಡು ಇರ್ಲಿ. ಬಾವ, ನನ್ನ ಮುದ್ದಿನ ತಂಗಿ ಪ್ರೀತಿಯಿಂದ ಸಾಕಿ ಬೆಳೆಸಿದ್ದೇವೆ. ಯಾವ ರೀತಿ ಸಾಕಿದ್ದೇವೆ?
ಹ್ಮ್
ಮೇಲಿಟ್ರೆ ಇರುವೆ ಕಚ್ಕೊಂಡು ಹೋಗ್ತದೋ, ಕೆಳಗಿಟ್ರೆ ಕಾಗೆ ಕಚ್ಕೊಂಡು ಹೋಗ್ತದೋ ಅನ್ನುವ ರೀತಿಯಲ್ಲಿ.
ನಿಲ್ಲ ನಿಲ್ಲ ನಿಲ್ಲ, ಎಂತದ್ದು ಇರುವೆ ಮೇಲೆ ಬರ್ಲಿಕ್ಕೆ ರೆಕ್ಕೆ ಬಂತ?
ಅದಕ್ಕೆ ರೆಕ್ಕೆ ಬಂತೀವಿ. ಹಾ,
ಏ ಏನು ಸರಿ ಅಲ್ಲ?
ನಾವು ಪ್ರೀತಿಯಿಂದ ಸಾಕಿ ಬೆಳೆಸಿದವರಿದ್ದೇವೆ. ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು,
ನೀರ್ ನೀರಿದ್ದಿದ್ರೆ
ಹಾಗೆ ಹಾಕು. ಕತ್ತಿಕಾಯಿ ನಿಮ್ಮ ಕೈ ಕೊಟ್ಟಿದ್ದೇವೆ, ಸಂತೋಷದಿಂದ ನೋಡ್ಕೊಳ್ಬೇಕಾದ ಹೊಣೆ ನಿಮ್ಮ.
ಆಯ್ತು ಅಣ್ಣ.
ತಂಗಿ, ನೀನು ಹಾಗೆ ಒಬ್ಬರನ್ನ ಮದುವೆಯಾಗಿ ಮತ್ತೊಬ್ಬರ ಮನೆಯನ್ನು ಸೇರ್ತಾ ಇದ್ದೀಯ.
ಹಾ, ಎಂತದ್ದು? ಒಬ್ಬರು ಬದಲಾಗಿ ಮತ್ತೊಬ್ಬರು
ಇವರನ್ನ ಮದುವೆಯಾಗಿ ಮತ್ತೊಬ್ಬರ ಮನೆಗೆ, ನಮ್ಮ ಮನೆಯಲ್ಲಿ ಹುಟ್ಟಿ ಇವರನ್ನ ಮದುವೆಯಾಗಿ ಇನ್ನೊಬ್ಬರ ಮನೆಗೆ ಹೋಗ್ತಾ ಇದ್ದೀವಿ.
ಈ ವಿಚಾರ ಮಾಡ್ಯಾರ ಅವ್ರ ಮನೆಗೆ ಹೋಗುದು.
ಅವ್ರ ಮನೆಗೆ, ಇವ್ರ ಮನೆಗೆ, ಅವ್ರ ಮನೆಗೆ, ಇವ್ರ ಮನೆಗೆ. ಭಾವ ಒಂದೇ, ಅರ್ಥ ಬೇರೆ. ಹ್ಮ್ ತಂಗಿ, ಒಮ್ಮೆ ನಿನ್ನ ಪಾಲಿಗೆ ಅವರ ಮನೆಯಲ್ಲಿ ಕಷ್ಟ ಬಂದು ಒದಗಿತು ಅಂತಾದ್ರೆ ಯೋಚನೆ ಮಾಡಬೇಡ, ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು.
ಏನ್ ಮಾಡ್ಲಣ್ಣ? ಇಂಥ ಅಣ್ಣ ಇದ್ರೆ ಸಾಕು ನೋಡು.
ಯಾಕೆ? ಹೌದು, ನನ್ನ ತಂಗಿ ಯಾವ ನನ್ನ ತಂಗಿ ಕಷ್ಟ ಆಗ್ಲಿಕ್ಕಿಲ್ಲ. ಹಾ,
ಮರ್ಯಾದೆ ಹೋಗ್ತದ ಹೋಗ್ ಬಂದ್ರೆ.
ಯಾಕೆ ಹಾಗೆ ಹೇಳ್ಬಾರ್ದ?
ಹಾ, ಹಾಗೆ ಹೇಳ್ಬಾರ್ದು. ಏನೇ ಕಷ್ಟ ಆದ್ರೂ
ಕಷ್ಟ ಆಗಲಿ ಸುಖವಾಗಲಿ ನೋವಾಗಲಿ ನೆನವಿರಲಿ, ಗಂಡನ ಮನೆಯಲ್ಲಿ ಸಂತೋಷದಿಂದ ಬಾಳು. ಹಾ, ಒಳ್ಳೆಯದಾಗಲಿ.
ಹಾಗೆ
ಈಗ ಈಗ ಅವರಿಗೆ ಒಂದು ಆ ಕಡೆ ಸಿಹಿ ಊಟ.
ಆಯ್ತು. ಅವ್ರಿಗೆ ಊಟದ ವ್ಯವಸ್ಥೆ, ಸಿಹಿ ಊಟ.
ಹಾ, ಆಯ್ತು, ಆಯ್ತು.
ನೀನು ಎಷ್ಟು ಅವಸರದಲ್ಲಿ ಕರೆದ ನೋಡು, ಕರೆದಾಗ ಓಡ್ ಬಂದೆ.
ಹೌದು, ಅಲ್ಲ, ಮದುವೆ ಆಯ್ತಲ್ಲ ಮತ್ತೆ ನಿಮ್ಗೆ.
ಈಗ ಹಾಗೆ ನೀನು ಓಡ್ತಿದ್ದೀಗ. ದಕ್ಷಿಣ ದಕ್ಷಿಣ ಬರಲಿ. ಹ್ಮ್ ಹ್ಮ್
ಹಾ, ಯಾರಲ್ಲಿ? ಪುರೋಹಿತರಿಗೆ ಮುಷ್ಟಿ ಬಿಗಿದು ಬಿಗಿದು ಕೊಡಿ, ಮುಷ್ಟಿ ಬಿಗಿದು ಬಿಗಿದು ಕೊಡಿ.
ಇದು ಈ ವರ್ಷ ಒಂದು ಸೇವೆ ಮದುವೆ ಮಾಡಿದ್ದೇನೆ ಅಂತ ತಿಳ್ಕೊಳ್ತೇನೆ. ನನಗೆ ಬೇಡ ನಿನ್ನದು.
ಯಾಕೆ
ಮುಷ್ಟಿ ಬೇಗನೆ ಬೇಗನೆ ಕೊಡಿ.
ಹಾಗಲ್ಲ ಸ್ವಾಮಿ, ಬ್ರಾಹ್ಮಣರು ಶ್ರೇಷ್ಠರು, ಅವರಿಗೆ ಕೊಡುವಲ್ಲಿ ಲೆಕ್ಕದ ಪ್ರಶ್ನೆ ಇಲ್ಲ. ಮುಷ್ಟಿ ಬಿಗಿರಿ ಕೊಡಿ, ಮುಷ್ಟಿ ಬಿಗಿದು ಕೊಡಿ. ಆ ಕಡಿಮೆ ಬಿತ್ತ ಯೋಚನೆ ಮಾಡಬೇಡಿ. ನಮ್ಮ ಅಪ್ಪಯ್ಯ ಹುಟ್ಟಿಸಿಟ್ಟಿರುವಂತಹ ಕೊಪ್ಪರಿಗೆ ಉಂಟು, ಅದನ್ನು ಕೀಳಿ ಬಂಡೆ ಬೀಳ್ತದೆ, ಬ್ರಾಹ್ಮಣರು ಬರ್ತಾರೆ, ಮಣ್ಣಾಕಿ ಮುಚ್ಚಿ ಬಿಡ್ತಾರೆ.
ಇದು ನಮ್ಮ ಜಾತಿಯಲ್ಲಿ ಮಣ್ಣು ಹಾಕಿ ಮುಚ್ಚುದಿಲ್ಲ.
ಹೌದೇ? ಎಂತದು?
ಎಂತದು ನನ್ನ ಹೊಂಡದಲ್ಲಿ ಹಾಕಿ ಮುಚ್ಚಾಡ್ತೇನೆ.
ಹೌದಲ್ಲ ಸ್ವಾಮಿ, ಈ ಕೊಪ್ಪರಿಗೆ ಕಿತ್ತಾಗ ಹೊಂಡ ಬೀಳ್ತದ?
ಹ
ನೀವು ಹೋಗುವ ಅವಸರದಲ್ಲಿ ಬಿದ್ದರೆ ಕಷ್ಟ ಅಲ್ವಾ?
ಓ, ನಾ ಬಿದ್ದರೆ.
ಆದ್ರಿಂದ ನೀವು ಬರುವುದಕ್ಕಿಂತ ಮೊದಲು ಮಣ್ಣಾಕಿ ಮುಚ್ಚಿ ಅಂತ ಹೇಳಿದ್ದು.
ಓ ಹಾಗೆ.
ಆ ಆ ಎಲ್ಲ ವ್ಯವಸ್ಥೆ ಆಯ್ತಾ?
ಹ ಹಾಗೆ.
ಸರಿ ಸರಿ ಸರಿ. ಈಗ ನಿಮ್ಗೆ ಔಪಚಾರಿಕವಾಗಿ ಕೊಡುವಂಥದ್ದಲ್ವಾ?
ಹ ಹ ಆಯ್ತು.
ಮತ್ತೆ ಇನ್ನೇನಾದ್ರೂ ಮದುವೆ ಬಂದ್ರೆ ನಿಮ್ಮನ್ನ ಕರ್ಸ್ಕೊಳ್ತೇನೆ.
ಹ್ಮ್, ಖಂಡಿತವಾಗಿ.
ನಮೋ ನಮಃ.